ಮನೆ ಬಾಡಿಗೆ ನೆಪದಲ್ಲಿ ಅಪರಿಚಿತನಿಂದ ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಭೀಕರ ಘಟನೆ, ಜನರಲ್ಲಿ ಆತಂಕ. ಮುದ್ದೇಬಿಹಾಳ ಪಟ್ಟಣದ ಸಾಯಿ ನಗರದ ಹಿಂಭಾಗದಲ್ಲಿ ಶನಿವಾರ ಮಧ್ಯಾಹ್ನ ಹೊತ್ತಿನಲ್ಲಿ ಹಾಡು ಹಗಲೇ ನಡೆದ ಭೀಕರ ಘಟನೆ ಮುದ್ದೇಬಿಹಾಳದ ಜನತೆಯಲ್ಲಿ ಭಯದ ವಾತಾವರಣವನ್ನ ಉಂಟು ಮಾಡಿದೆ. ಎಂಜಿವಿಸಿ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿರುವ ಸುಮಂಗಲ ಅಂಗಡಿಯವರ ಮೇಲೆ ಮನೆಯ ಬಾಡಿಗೆ ಕೇಳುವ ನೆಪದಲ್ಲಿ ಬಂದ ಆಗಂತಕನೊಬ್ಬನಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ. ಸುಮಂಗಲ ಅಂಗಡಿಯವರು ತಮ್ಮ ತಾಯಿ ವಿಜಯಲಕ್ಷ್ಮಿ ಅಂಗಡಿಯವರೊಂದಿಗೆ ಸಾಯಿನಗರದ ಹೇಮರೆಡ್ಡಿ ದೇವಾಲಯದ ಹಿಂಭಾಗದಲ್ಲಿರುವ ಮೂರು ಅಂತಸ್ತಿನ ಮನೆಯಲ್ಲಿ ವಾಸವಾಗಿದ್ದಾರೆ. 2 ದಿನಗಳ ಹಿಂದೆ ಬಾಡಿಗೆಗೆ ಮನೆ ಬೇಕೆಂದು ಕೇಳಿದ ವ್ಯಕ್ತಿ ಶನಿವಾರ ಮತ್ತೆ ಬಂದು ಕಚೇರಿಗೆ ಫೋಟೋ ಕಳಿಸಬೇಕು ಎಂದು ಹೇಳಿ ಮನೆಯ ಒಳಗೆ ನುಗ್ಗಿದ್ದ. ನಂತರ ಮನೆ ತೋರಿಸುವ ನೆಪದಲ್ಲಿ ಮೇಲ್ಗಡೆಗೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಏಕಾಏಕಿ ಮುಷ್ಟಿ ಬೀಸಿ ಕಣ್ಣು, ಮೂಗು, ಬಾಯಿ ಭಾಗಕ್ಕೆ ಭೀಕರವಾಗಿ ಹಲ್ಲೆ ನಡೆಸಿದ್ದಾನೆ. ಮಹಿಳೆ ಭೀತಿಯಿಂದ ಕಿರುಚಿದಾಗ ತಾಯಿ ವಿಜಯಲಕ್ಷ್ಮಿ ಅಂಗಡಿ ಸಹಾಯಕ್ಕೆ ಬಂದಾಗ ಅವರ ಮೇಲೆಯೂ ಹಲ್ಲೆ ನಡೆಸಲು ಯತ್ನಿಸಿದ್ದಾನೆ. ಅಕ್ಕಪಕ್ಕದ ನಿವಾಸಿಗಳು ತಾಯಿ ಮಕ್ಕಳ ಶಬ್ದವನ್ನ ಕೇಳಿ ಬಂದು ಆ ವ್ಯಕ್ತಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ತೀವ್ರವಾಗಿ ಗಾಯಗೊಂಡಿರುವ ಉಪನ್ಯಾಸಕಿ ಸುಮಂಗಲ ಅವರನ್ನ ತಕ್ಷಣವೇ ಬಾಗಲಕೋಟೆಯ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗೆ ಕ್ರಮವನ್ನ ಕೈಗೊಳ್ಳಲಾಗಿದೆ.
ಈ ಬಾಡಿಗೆ ಕೇಳಕ್ ಬಂದನ್ರಿ.
ಮನಿ ಬಾಡಿಗೆ ಕೇಳಕ್ ಬಂದಿದ್ರಿ?
ಮನೆ ಬಾಡಿಗೆ ಕೇಳಕ್ ಬಂದಾಗ ಅವ್ರ ಮ್ಯಾಗ ತೋರ್ಸಕ್ ಹೋದಾಗ, ಸಾಯಿನಗರ.
ಸಾಯಿನಗರ್, ಹಾಂ ಹಾಂ.
ಸಾಯಿನಗರ. ಅವ್ರ ಮನೆ ಮ್ಯಾಗಡೆ ಬಾಡಿಗೆ ತೋರ್ಸಕ್ ಬಂದಾಗ ಟೂಲ್ಸ್ಗಳು ಅವೆಲ್ಲ, ಕಟಿಂಗ್ ಪ್ಲೇಯರು, ಮತ್ತೊಂದು ಟಾವೆಲ್ ಹಾಕಿ ಅವ್ರನ್ನ ತಳಕ್ ಕೇಳಿದ್ವಿ. ಅವ್ರ ಮಾರಿ ಮ್ಯಾಗೆಲ್ಲ ಇಲ್ಲೆಲ್ಲ ಟೂಲ್ಸ್ಗಳು, ಆಮೇಲೆ ಪೈಪು, ರಾಡು, ಆಮೇಲೆ ಚಾಕತಿ ಮೇಲೆ ನಮ್ಮ ಬ್ರದರ್ ನೋಡಿದಾರೆ.
ಹಾಂ ರೀ.
ನಮ್ಮ ಬ್ರದರ್ ನಮಗೆ ಹೇಳಿದ್ರು. ನಾವು ಹಂಗೆ ಮೇಲ್ಗಡೆ ಪೊಲೀಸರು ನಾವು ಮೇಲೆ ಹೋದೇವಿ.
ಹಾಂ ರೀ.
ಮೇಲೆ ಹೋಗಿ ಅವ್ರು ಹಿಡಿದಾಗ ಎಲ್ಲ ಬ್ಲಡ್ ಎಲ್ಲ ಬಿದ್ದಿತ್ತು.
ಹಾಂ.
ಅವ ನಮಗೂ ಮೇಲೆ ಹೋದ್ರು, ನಮಗೂ ಚಾಕು ಸೈಡಿಗೆ ಸರಿದು ಅವ್ನು ಹಿಡಿದಿತ್ತು.
ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಆರೋಪಿ ಪೆರುಮಲ್ ಧನಂಜಯ್ ಆಂಧ್ರಪ್ರದೇಶದ ಮೂಲದವನಾಗಿದ್ದು, ದರೋಡೆ ಮಾಡುವ ಉದ್ದೇಶದಿಂದ ಮಹಿಳೆಯ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದು ಪೊಲೀಸರ ಮೂಲಗಳಿಂದ ತಿಳಿದು ಬಂದಿದ್ದು, ಆರೋಪಿಯ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗಿದೆ ಮತ್ತು ಇವನ ಹಿಂದಿನ ಚರಿತ್ರೆ ಮತ್ತು ಈತನ ಸಹಚರರ ಕುರಿತು ಹೆಚ್ಚಿನ ತನಿಖೆಯನ್ನ ಪೊಲೀಸರು ಮಾಡುತ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಪಿಎಸ್ಐ ಸಂಜಯ್ ತಿಪ್ರಡ್ಡಿಯವರು ಮಾಧ್ಯಮಗಳ ಮೂಲಕ ಸಾರ್ವಜನಿಕರಿಗೆ ಎಚ್ಚರಿಕೆಯನ್ನ ನೀಡಿದ್ದು, ಒಬ್ಬಂಟಿ ಮಹಿಳೆಯರು ಅಥವಾ ಮನೆಯ ಮಾಲೀಕರು ಅಪರಿಚಿತ ವ್ಯಕ್ತಿಗಳಿಗೆ ಮನೆ ಬಾಡಿಗೆ ನೀಡುವ ಮೊದಲು ಅವರ ವಿಳಾಸ, ಗುರುತಿನ ಚೀಟಿ, ಸ್ಥಳೀಯ ರೆಫರೆನ್ಸ್ಗಳನ್ನು ಪರಿಶೀಲಿಸಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ.